ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹೊಸ ಹಂಪಾಪುರ ಗ್ರಾಮದಲ್ಲಿ ಇರುವ ಮೂಲಭೂತ ಸೌಕರ್ಯದಿಂದ ವಂಚಿತವಾದಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ಕೆಆರ್ಎಸ್ ಪಾರ್ಟಿ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸಿದರು.
ಬೇಕಾಗಿರೋದು ನಮ್ಗೆ. ಸಾಕು, ಕೂತ್ಕೊಳ್ಳಪ್ಪ, ಕೂತ್ಕೋ ಕೂತ್ಕೋ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಅರಳೆ ಗ್ರಾಮ ಪಂಚಾಯಿತಿ ಹೊಸ ಹಂಪಾಪುರ ಗ್ರಾಮ ಸರ್ಕಾರಿ ಶಾಲೆ. ಏನಪ್ಪ ಇದು ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ರಾತ್ರಿ ಜೋರಾದ ಮಳೆ ಬಂದಿರೋ ಕಾರಣ ಈ ರೀತಿ ಕೊಳಚೆ ಪ್ರದೇಶ ಆಗಿದೆ ನೋಡಿ. ಈ ರೀತಿ ನೀರು ನಿಂತಿದೆ, ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ. ಈಗ ಡೆಂಗು ಜ್ವರ, ಮಲೇರಿಯಾ ಜ್ವರ ಜಾಸ್ತಿ ಆಯ್ತಿರೋದ್ರಿಂದ ಈ ರೀತಿ ಸೊಳ್ಳೆಗಳು, ಈ ಥರ ನೀರು ನಿಂತ್ಕೊಂಡ್ರೆ ಸೊಳ್ಳೆಗಳು ನಿಂತ್ಕೊಳ್ಳಲ್ವಾ? ಈ ಥರ ಸೊಳ್ಳೆಗಳು ನಿಂತ್ಕೊಂಡ್ರೆ ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಅರಳೆ ಗ್ರಾಮ ಪಂಚಾಯಿತಿಯ PDO ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಅವ್ರ ಗಮನಕ್ಕೆ ತಂದರೂ ಕೂಡ ಯಾರುವೇ ಸರ್ಕಾರಿ ಶಾಲೆ ಗಮನ ಕೊಡ್ತಾ ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ತಾಲೂಕು ಉಪಾಧ್ಯಕ್ಷರಾದಂಥ ನವೀನ್ ಅವರು ಆಗ್ರಹ ಮಾಡ್ತಾ ಇದ್ದೀವಿ. ಇದು ಜಲ್ದಿ ಇದಕ್ಕೆ ಸರಿಪಡಿಸಿ, ಮಣ್ಣಾಕ್ಸಿ ಸರಿಪಡಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಇರ್ಬೋದು, ಅರಳೆ ಗ್ರಾಮ ಪಂಚಾಯತಿ ಇರ್ಬೋದು, ಅದ್ರ ಮುಂದ್ಗಡೆ ಕೂತು ಹೋರಾಟ ಮಾಡಬೇಕಾಯ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡದೆ ಇದನ್ನು ಸರಿಪಡಿಸ್ಬೇಕು. ನಮ್ಮ ಶಾಲೆ ಶಿಕ್ಷಕರು ಕೂಡ ಮನವಿ ಮಾಡ್ತಾ ಇದ್ದಾರೆ, ಯಾರಿಗೂ ಮಾತಿಗೂ ಸ್ಪಂದಿಸ್ತಾನೆ ಈ ಅಧಿಕಾರಿಗಳು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಈ ಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಾ ಇಲ್ಲ. ಏನಕ್ಕೆಪ್ಪ ಅಂತಂದ್ರೆ ಈ ಥರ ನೆಗ್ಲೆಕ್ಟ್ ಮಾಡ್ಕೊಂಡು ಅವರ ಕೆಲಸದ ಗಮನ ಕೊಟ್ರೆ ಮಕ್ಕಳಿಗೆ ತೊಂದರೆ ಆದರೆ ಯಾರು ಹೊಣೆ? ಯಾವ ಅಧಿಕಾರಿಗಳು ಹೊಣೆ ಆಯ್ತಾರಾ, ಇಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹೊಣೆ ಆಯ್ತಾರಾ? ದಯವಿಟ್ಟು ಮಕ್ಕಳಿಗೆ ತೊಂದರೆ ಆದರೆ ಅಧಿಕಾರಿಗಳೇ ನೇರ ಹೊಣೆ ಆಯ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ ನೇರ ಹೊಣೆ ಆಯ್ತಾರೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಆದಷ್ಟು ಜಲ್ದಿ ಇದಕ್ಕೆ ಜೇಡಿ ಮಣ್ಣು ಹಾಕ್ಸಿ, ಇದಕ್ಕೆ ಬಂದೋಬಸ್ತ್ ಮಾಡಿಸಿ ಮಕ್ಕಳಿಗೆ ಅನುಕೂಲ ಆಗತ್ತೆ ಮಾಡ್ಕೊಡ್ಬೇಕು. ಮುಂದೆ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ಇದೆ. ಶಾಲೆ ಮಕ್ಕಳು ಎಲ್ಲಿ ಕಾರ್ಯಕ್ರಮಗಳು ಮಾಡ್ತಾರೆ? ಈ ರೀತಿ ನೀರು ನಿಂತ್ಕೊಂಡ್ರೆ ಎಲ್ಲಿ ಕಾರ್ಯಕ್ರಮ ಮಾಡ್ತಾರೆ? ನಮ್ಗೆ ಸ್ವತಂತ್ರ ಬಂದಿದೆ, ಸ್ವತಂತ್ರ ಬಂದಿದೆ ಅಂದ್ರೆ ಎಲ್ಲಿದೆ ಸ್ವಾಮಿ ಸ್ವತಂತ್ರ? ನಮ್ಗೆ ಎಲ್ಲಿದೆ ಸ್ವತಂತ್ರ? ಸ್ವಚ್ಛ ಭಾರತ ಅಧ್ಯಯನ ಮಾಡ್ತಾ ಇದ್ದಾರೆ. ಸ್ವಚ್ಛ ಭಾರತ ಎಲ್ಲಿದೆ ನಮ್ಗೆ? ಆದಷ್ಟು ಜಲ್ದಿ 4 ದಿನಗಳವರೆಗೆ ನೀವು ಮಾಡ್ಲಿಲ್ಲ ಅಂತಂದ್ರೆ ಇದೇ ಜಾಗದಲ್ಲಿ ಕೂತು ನಾವು ಪ್ರವೀಣ್ ಶೆಟ್ಟಿ ಬಣದಿಂದ ಹೋರಾಟ ಮಾಡ್ಬೇಕಾಯ್ತದೆ. ಅಧಿಕಾರಿಗಳು ಇಲ್ಲಿಗೆ ಬರ್ಬೇಕಾಯ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ.
ಅಂತ ಹೊಸಂಪಾಪುರದ ಶಾಲೆ ಮುಖ್ಯ ಶಿಕ್ಷಕಿ. ನಾನು ಈಗಾಗಲೇ ನಮ್ಮ ಶಾಲೆಯ ಸುತ್ತಮುತ್ತ ನೀರು ನಿಂತ್ಕೊಳ್ಳೋದ್ರ ಬಗ್ಗೆ ನಾನು ಈಗಾಗಲೇ ಸರ್ ನಾನು ಹೇಳಿದ್ದೀನಿ. ಅವರು ಗಮನ ಹರಿಸ್ತೀನಿ ಅಂತ ಹೇಳಿದ್ರೆ ಸರ್, ಅದರಿಂದ ಅವರು ಮಾಡಿಕೊಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಸರ್. ಅಷ್ಟೇ, ರೆಡಿ ಮಾಡಿಕೊಡ್ತಾರೆ ಅವರು ಹೇಳಿ ಸರ್. ಇದಕ್ಕೆ ಪೂರ್ವಭಾವಿಯಾಗಿ ನಾನು ಏನು ವ್ಯವಸ್ಥೆ ಮಾಡ್ಕೋಬೇಕು, ನಾನು ಆ ರೀತಿ ವ್ಯವಸ್ಥೆ ಮಾಡ್ಕೊಂಡು ನಾನು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀನಿ ಸರ್.